ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದಿಕ ಆಯುರ್ವೇದ ಅಂದರೆ ಆಯೋಜಿಸ್ತಕ್ಕಂಥದ್ದು ಇವತ್ತು ಜಗತ್ತು ತಿರುಗಿ ನೋಡ್ತಾ ಇದೆ ನಮ್ಮ ಆಯುರ್ವೇದವನ್ನು ಜಗತ್ತು ತಿರು ನೋಡ್ತಾ ಇದೆ ಏನಿದು ಗಿಡಕ್ಕೆ ಬರುವಂಥದ್ದು ನೀವು ಸಕ್ಕರೆ ಎಲ್ಲಿ ಬೆಳೀತದೆ ಕಬ್ಬಿನಲ್ಲಿ ಬೆಳೀತದೆ ಕಾಫಿಯಲ್ಲಿ ಬೆಳೀತದೆ ಗಿಡದಲ್ಲಿ ಬೆಳೀತದೆ ಹಾಲಲ್ಲಿ ಬರುತ್ತೆ ಹಸುವಿನಲ್ಲಿ ಬರುತ್ತೆ ಕಾಫಿ ಸಕ್ಕರೆ ಹಾಲು ನೀರು ಹಾಕಿ ಕಾಯಿಸಿದರೆ ಏನಾಗುತ್ತೆ ಕಾಫಿ ಆಗುತ್ತೆ ಸ್ವಾದಿಷ್ಟ ಆಗ್ತದೆ ಅನ್ನ ಎಲ್ಲಿ ಬರ್ತದೆ ಭತ್ತದಲ್ಲಿ ಬರ್ತದೆ ಮೆಣಸಿನ್ಕಾಯಿಯಲ್ಲಿ ಬರುತ್ತೆ ಬೇಳೆಯಲ್ಲಿ ಬರುತ್ತೆ ತರಕಾರಿಯಲ್ಲಿ ಬರುತ್ತೆ ಸಾಂಬಾರ್ ಪದ ಬರುತ್ತೆ ಎಲ್ಲ ಗಿಡಮೂಲಿಕೆಯಲ್ಲೇ ಬರುವಂಥದ್ದು ಅದನ್ನು ಉಪಯೋಗವಾಗಿ ಮನುಷ್ಯ ಇದ್ದಾನೆ ಇದನ್ನು ಗುಟ್ಟನ್ನು ಅರ್ಥ ಅದರಿಂದ ಈ ಗಿಡ ಮೂಲಿಕೆಗಳ ಪಾತ್ರ ಭಾಳ ಪವಿತ್ರವಾದದ್ದು ಮನುಕುಲಕ್ಕೆ ಮನುಷ್ಯನ ಬಾಳ್ವೆಗೆ ನಾನು ಹೇಳಿದೆ ಏನು ವಿದ್ರೆ ಕಲಿಸಲೇನು ಯೇಸುವಿದ್ರೆ ಕಲಿತಲೇನು ಸಾವಿದ್ಯೆ ಬಾರದು ಇದೆಲ್ಲ ಓದ್ಬೋದು ಇದೆಲ್ಲ ಮಾಡ್ಬೋದು ಸಾಯದಾರ ಹೇಳ್ಕೊಡ್ತಾರಾ ಸಾಯವಿದ್ಯಾರ ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಕೆ ಸಾಯಬೇಕು ಹೇಗೆ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾರ ವರ್ಷ ಆರುನೂರು ವರ್ಷ ಇದ್ದರು ಅವರು ಉತ್ತಾರೆ ಸಾವಿರ ವರ್ಷ ಇದ್ದರೂ ಉತ್ತಾರೆ ಅಚ್ಚರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕಾಗ್ತಾಯಿಲ್ಲ ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇವಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನೇನು ಏನು ಕಂಡಸು ಚಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಕಳು ತುರುಬಿ ಇಟ್ಕೊಳ್ತಾಳೆ ನಾವೇನಂತೀವಿ ಚಿವಿಗೆ ಹೂ ಬಿಟ್ಟ ನೀವು ನಂತೀವಿ ಚಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಕಿವಿಗೆ ಯಾರಾದ್ರು ಹೂವು ಬಿಟ್ಕೊಂಡು ಹೋದರೆ ಅವ್ನು ದಂಡ ಅವ್ನಿಗೇನು ಗೊತ್ತಿಲ್ಲ ನೋಡಿ ಹುಡ್ಕಂಬಂದ ಕಿವಿ ಹೂವು ಅವನು ಅಲ್ಲ ಹೇಳೋರು ದಂಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದ್ಧತಿ ಬಂದದೆ ನಾವು ದರ್ತೈ ದೇವರು ಧರ್ಮ ಅಂತ ನಂಬಿಸ್ಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕೊತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ದರಗಳಿಗೆ ಬಿದಿಲಿ ಮೆದಿಗೆ ಹೋಗ್ತರೋದು ಮೆದುಳಿಗೆ ಹೋದರೆ ಮೆದುಳಿನ ಮೆಮರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತ ನರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಂಡ್ರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಂಡುಗಳನ್ನು ತಿಂದು ನೀವು ಬಾಳ್ರಪ್ಪ ಆದರೂ ನಾವು ಇವತ್ತು ಏನಂತೀವಿ ಟೀಕೆ ಮಾಡ್ತಾಯಿದ್ದೀವಿ ಹೆಣ್ಣು ಮಗಳು ಹೂವನ್ನು ತುಂಬಿ ಮುಡಿತಾಳೆ ಹೂವನ್ನು ತುರಿ ಕುಡಿತಾನೆ ಅಲ್ಲಿ ಬರುವಂತ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತ ಆಗ್ತದೆ ನಾಗಗಳಲ್ಲಿ ಬರ್ತದೆ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ ಮನುಷ್ಯನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾದ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ನೀರು ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷ ಮನುಷ್ಯ ಜನ್ಮ ಬರಬೇಕಾದ್ರೆ ಗಾಯಿ ಹದ್ದು ಕರಿತು ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯಿತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸರು ಹೇಳರು ಮಾನವ ಜನ್ಮ ಹಾಳು ಹುಚ್ಚ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನ್ರಪ್ಪ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಹೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದು ನಂತಕ್ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಹಿಂದ್ಕೊಗದೆ ಕೋಟ್ಯನಗಟ್ಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷಬ್ರುಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವೇನ ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿಯ ತಪ್ಪು ಅಂತ ನಾವು ಹೇಳೋಲ್ಲ ಆ ಘಟನೆಗಳನ್ನ ಜನರು ಮುಂದೆ ಇಡ್ತಾ ಇದ್ದಾರೆ ಅವರು ಯಾಕೆಂದರೆ ಯಾಕಂದರೆ ಹಿಂಗೆ ಆಗಬಾರ್ದು ನೀವು ಆಗ್ತಾ ಇದ್ದ ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವವನು ಬರಿಗಾಲ ಹಿಡಿಯುವನು ಕೋಪ ಕಣ್ಣು ಯಥಾದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯೆಯಾಗಿ ನೋಡೋದಿಲ್ಲ ಆ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟವೋ ಮರೆಯದೇ ಓದುವನು ಅಂದರೆ ಕಣ್ಣು ಮರಿಗಾಲದಲ್ಲಿ ನಡೆಯುವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗಿಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇದು ಕ್ರೋಧಿನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಘಾತಕ ಅಂದರೆ ಭೂಮಿಘಾತಕ ಬ್ರಿಕ್ ಬಿಡ್ತಕ್ಕಂಥದ್ದು ನಡುಗ್ತಕ್ಕಂಥದ್ದು ಮತ್ತೆ ವಿಪರೀತವಾದ ಈಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿನಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಠಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಪಾಪ ಜಲವೃಷ್ಟಿಯಾಗ ಲಕ್ಷಣ ಇದೆ ಆ ನಂತರ